ಆನಂದಮಯಂ ಸುವಿವೇಕಮಯಂ ಸ್ವಾನಂದಮಯಂ ಭುವನಮಂಡಲೆ.
ಅರ್ಥ ಮಾಡ್ಕೊಂಡಿದ್ದೀವಿ ನಾವು ಸ್ವಾಮಿ ವಿವೇಕಾನಂದ ಅಂದ್ರೆ ಯುವ ಜನರ ಸಂಕೇತ. Is a representative of youth ಅನ್ಕೊಂಡಿದೀವಲ್ವಾ? ನಮ್ಮ ದೇಶವನ್ನ ಯಾರಾದ್ರೂ ಮುನ್ನಡೆಸ್ತಾ ಇದ್ದಾರೆ, ನಮ್ಮ ದೇಶವನ್ನ, ಭಾರತ ದೇಶವನ್ನ ಹೊರಗಡೆ ಪ್ರಪಂಚಕ್ಕೆ ಪರಿಚಯಿಸಿದಂತ ಪ್ರಪ್ರಥಮ ನಮ್ಮ ಸಾಂಸ್ಕೃತಿಕ ರಾಯಭಾರಿ, is a cultural ambassador ಅಂದ್ರೆ ನಮ್ಮ ವಿವೇಕಾನಂದ. ತಮಗೆ ಗೊತ್ತಿದೆ, 1893ರಲ್ಲಿ ಶಿಕಾಗೋ, ಅಲ್ಲ, 1893ರಲ್ಲಿ ಶಿಕಾಗೋದಲ್ಲಿ ನಡೆದಂತಹ ಒಂದು ವರ್ಲ್ಡ್, ಅಂದ್ರೆ ಪ್ರಪಂಚದ ಧರ್ಮಗಳೆಲ್ಲ ಸೇರಿ ನಡೆಸುವಂತ ಸಮ್ಮೇಳನದಲ್ಲಿ ತಮ್ಗೆ ಗೊತ್ತಿದೆ, ಓದಿದಿರಾ? ವಿವೇಕಾನಂದ ಅವ್ರ ಬಗ್ಗೆ ಓದಿದಿರಾ? ಓದಿದಿರಾ? ಏನು ಓದಿದಿರಾ? Is our cultural entity, is monk ಅಂದ್ರೆ is dedicated his whole life for the welfare of the society. ಎಲ್ಲಾ ದೇಶಗಳದ್ದು ಒಂದು ಆಂತರ್ಯ ಇದೆ ಅಂತಂದ್ರೆ, ಭಾರತದ ಆಂತರ್ಯ ಅಂದ್ರೆ ಧರ್ಮ. ಧರ್ಮ ಅಂದ್ರೆ ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಬೌದ್ಧ ಧರ್ಮ ಅಲ್ಲ. ಧರ್ಮ ಅಂತಂದ್ರೆ there are values. ಏನ್ ವ್ಯಾಲ್ಯೂಸ್ ಅಂದ್ರೆ, ನಾನು ಈ ಕೆಲಸವನ್ನ ಎಷ್ಟು ಪ್ರಾಮಾಣಿಕವಾಗಿ ಮಾಡಬಲ್ಲೆ, ನಾನು ಈ ಕೆಲಸವನ್ನ ಎಷ್ಟು ಅಚ್ಚುಕಟ್ಟಾಗಿ ಮಾಡಬಲ್ಲೆ, ನಾನು ಈ ಕೆಲಸವನ್ನ ಎಷ್ಟು ಬೇಗ ಮಾಡಬಲ್ಲೆ. ಸಿ, ನಮಗೂ ನಾನು ಮಾಡ್ತೀನಿ ಕೆಲಸ, ನೀನು ಮಾಡ್ತೀನಿ. ಈ ತರದ ಒಂದು ಇದನ್ನು ವ್ಯಾಲ್ಯೂಸ್ನ ಏನು ಒಳಗೊಂಡಿದೆ, ನಮ್ಮಲ್ಲೇ ಅಡಗಿದೆ. ಪ್ರಪಂಚಕ್ಕೆ, ಇಡೀ ಪ್ರಪಂಚಕ್ಕೆ ಜೀವಂತ ಧರ್ಮ ಅಂತಂದ್ಬಿಟ್ಟು ಹೇಳಿದ್ರು. ವೇದಾಂತ ಹಿಂದೂ ಧರ್ಮದ ಬಗ್ಗೆ ಹೇಳಿದ್ರು. ನಾನು ಆ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ತಮಗೆ ಅದನ್ನ ಕಳಿಸ್ಕೊಡ್ಲಿಕ್ಕೆ ಬಹಳಷ್ಟು ಆಧ್ಯಾತ್ಮ ಗುರುಗಳು ಇದ್ದಾರೆ. ನಾನಿಲ್ಲಿ ಹೇಳಲಿಕ್ಕೆ ನಿಮ್ಮ ಮುಂದೆ ನಿಂತಿರೋದು ಒಂದು, ನಾವೆಲ್ಲರೂ ಯುವ ಜನರಿದ್ದೀವಿ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲರೂ ಈಗ ತಾನೇ ಒಂದು 20, 23 ವಯಸ್ಸಿನಲ್ಲಿರುವಂತಹ ಯುವ ಜನರಿದ್ದೀರ. ನಾವೆಲ್ಲರೂ ಸೇರಿ ನಮ್ಮ ದೇಶವನ್ನ ಕಟ್ಟಬೇಕು. ದೇಶವನ್ನ ಯಾವ ರೀತಿ ಕಟ್ಟಬೇಕು? ಯಾರ್ದೋ ಕದ್ದು, ಬೇರೆ ಬೇರೆ ದೇಶಗಳು ಮಾಡ್ತಾ ಇದ್ದೀರಾ, ಯಾರ್ದೋ ಕದ್ದು ಇನ್ಯಾರ್ದೋ ಇದು ಮಾಡ್ಬಿಟ್ಟು ಹಾಗಲ್ಲ ದೇಶ ಕೊಟ್ಟಂತದ್ದು. ದೇಶ ಕಟ್ಟಬೇಕು ಅಂತಂದ್ರೆ, ನಾವು ಯುವ ಜನರು ಒಂದು ಒಂದು ಒಂದು.
ಯಾರಿಂದನೋ ಒಂದು ಪ್ರೇರೇಪಣೆ ತಗೊಂಡಿದ್ದೀವಿ ಅಂತಂದ್ರೆ ನಾವು ಹಾರ್ಡ್ ವರ್ಕ್ ಮಾಡಬೇಕು. ಅದು ನಮ್ಮ, ನಾವು ಯಾವುದು ವಿವೇಕಾನಂದ ಅವ್ರನ್ನ ಇಟ್ಕೊಂಡು ಅವ್ರನ್ನ ಏನು ಓದಿದೀವಿ, ಏನು ಅರ್ಥ ಮಾಡ್ಕೊಂಡಿದೀವಿ ಅನ್ನೋದಕ್ಕಿಂತ ವಿವೇಕಾನಂದ ಅವರು ಹೇಳಿದ್ದು ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೂ ಮಾಡ್ತಾ ಇದೀವಿ, ಹಂಗೆ ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಅಂತಂದು ಹೇಳಿದ್ರು. ನಾವೇನ್ ಮಾಡ್ತೀವಿ? First attempt of IAS, ಅಪ್ಪ I didn't do well, ಬಿಟ್ಬಿಡೋಣ ಇದು, ಮತ್ತೆ ಬೇರೆದು ಪರ್ಸ್ಯೂಟ್ ಮಾಡೋಣ. ಈಗೂ ಡಾಕ್ಟರ್ಸ್ ನಿಮ್ದೆಲ್ಲ ಈಗ ನಾವು you are all doctors. Doctors ಅಂತಂದ್ರೆ there are, I mean, each and every street is having doctors. What is so special? ನೀವು ನಿಮ್ಮ ಸ್ಪೆಷಾಲಿಟಿನ you have to prove yourself to the society that you are necessary, you are the necessary, I mean necessity of the society. You should prove. ಅದನ್ನ ನೀವು ಇದು ಮಾಡಬೇಕು, ಅದು ಹಾರ್ಡ್ ವರ್ಕ್ ಮಾಡಬೇಕು ಒಂದು ಯಾವುದೇ ಪ್ರೊಫೆಷನ್ ಆಗಲಿ.